ನಾವ್ ಹೇಳಿದ್ರು ಕೇಳೋಲ್ವಾ? ಎಷ್ಟು ಧೈರ್ಯ ನಿನಗೆ? ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದ ಅಜಿತ್ ಪವಾರ್. ಅಕ್ರಮ ಮಣ್ಣು ದಂಧೆ ವಿರುದ್ಧ ಕ್ರಮಕ್ಕೆ ಮುಂದಾದ ಐಪಿಎಸ್ ಅಧಿಕಾರಿಗೆ ಡಿಸಿಎಂ ಧಮಕಿ. ಈ ವಿಡಿಯೋ ಈಗ ಭಾರಿ ವೈರಲ್ ಆಗ್ತಾ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇತ್ತೀಚೆಗಷ್ಟೇ ರಾಜ್ಯದಲ್ಲಿ ರಾಜ್ಯಾಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಪತ್ರಕರ್ತೆಯ ಜೊತೆಗೆ ಕೆಟ್ಟದಾಗಿ ಮಾತಾಡಿದ ವಿವಾದವನ್ನು ಸೃಷ್ಟಿಸಿದ್ರು. ಈ ಘಟನೆ ಮಾಸೋ ಮೊದಲೇ ಈಗ ಮಹಾರಾಷ್ಟ್ರದಲ್ಲಿ ಅಲ್ಲಿನ ಡಿಸಿಎಂ ಅಜಿತ್ ಪವಾರ್ ಐಪಿಎಸ್ ಅಧಿಕಾರಿಯೊಬ್ಬರಿಗೆ ದೂರವಾಣಿ ಕರೆ ಮಾಡಿ ಧಮಕಿ ಹಾಕಿರೋ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಅಕ್ರಮವಾಗಿ ಮಣ್ಣು ತೆಗೆಯುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಹಾಗೂ ಮಹಿಳಾ ಐಪಿಎಸ್ ಅಧಿಕಾರಿ ನಡುವೆ ವಾಗ್ವಾದ ನಡೆದಿದೆ. ಮಹಿಳಾ ಅಧಿಕಾರಿಗೆ ಒತ್ತಡ ಹೇರಿದ ಆರೋಪ ಅಜಿತ್ ಪವಾರ್ ವಿರುದ್ಧ ಕೇಳ್ಬರ್ತಾ ಇದೆ. ಅಕ್ರಮವಾಗಿ ನಡೀತಾ ಇದ್ದಂತಹ ಮಣ್ಣು ಉತ್ಖನನ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದ ಮಹಿಳಾ ಐಪಿಎಸ್ ಅಧಿಕಾರಿಗೆ ಈ ವಿಚಾರದಲ್ಲಿ ತಲೆ ಹಾಕದಂತೆ ಧಮಕಿ ಹಾಕಿದ ಆರೋಪ ಅಜಿತ್ ಪವಾರ್ ವಿರುದ್ಧ ಈಗ ಕೇಳ್ಬಂದಿರೋದು. ಮಹಾರಾಷ್ಟ್ರದ ಸೋಲಾಪುರದಲ್ಲಿ ಈ ಘಟನೆ ನಡೆದಿದ್ದು, ಈ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಸೋಲಾಪುರದ ಕರ್ಮಲ ತಾಲೂಕಿನ ಕುರ್ದು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಆದ್ರೆ ಇದರ ವಿಡಿಯೋವನ್ನ ಸಾಮಾಜಿಕ ಜಾಲತಾಣ ಎಕ್ಸ್ ನಲ್ಲಿ ಮಹುವಾ ಮೊಯ್ತ್ರಾ ಫ್ಯಾನ್ಸ್ ಅನ್ನೋ ಖಾತೆಯಿಂದ ಪೋಸ್ಟ್ ಮಾಡಲಾಗಿದ್ದು, ಪವಾರ್ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಕುರ್ದು ಗ್ರಾಮದಲ್ಲಿ ನಡೀತಾ ಇದ್ದಂತಹ ಅಕ್ರಮ ಮಣ್ಣು ಉತ್ಖನನದ ವಿರುದ್ಧ ದೂರು ಬಂದ ಹಿನ್ನೆಲೆಯಲ್ಲಿ ಆ ಸ್ಥಳಕ್ಕೆ ಭೇಟಿ ನೀಡಿದಂತ ಉಪವಿಭಾಗೀಯ ಪೊಲೀಸ್ ಅಧಿಕಾರಿ ಅಂಜನಾ ಕೃಷ್ಣ ಅವರು ಅಲ್ಲಿ ಕ್ರಮಕ್ಕೆ ಮುಂದಾಗಿದ್ರು. ಇಲ್ಲಿ ಮೊರಾಮ್ ಅಂತ ಕರೆಯಲ್ಪಡೋ ರಸ್ತೆ ನಿರ್ಮಾಣದಲ್ಲಿ ಹೆಚ್ಚಾಗಿ ಬಳಸೋ ಮಣ್ಣನ್ನ ಅಕ್ರಮವಾಗಿ ಸಾಗಿಸಲಾಗ್ತಾ ಇತ್ತು. ಆದ್ರೆ ಈ ವಿಚಾರದಲ್ಲಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಮಧ್ಯಪ್ರವೇಶಿಸಿದ್ದು, ಇದರ ವಿರುದ್ಧ ಕ್ರಮ ಕೈಗೊಳ್ಳೋದನ್ನ ಕೈಬಿಡುವಂತೆ ಆಗ್ರಹಿಸಿದ್ದಾರೆ ಅಂತ ವರದಿಯಾಗಿದೆ. ಸೊ ಅಕ್ರಮವಾಗಿ ಮಣ್ಣು ತೆಗಿತಾ ಇರೋರಿಗೆ ಡಿಸಿಎಂ ಅವರೇ ಬೆಂಬಲಿಸಿದ್ದಾರೆ ಅಂತ ಜನ ಆಕ್ರೋಶವನ್ನ ವ್ಯಕ್ತಪಡಿಸುವಂತೆ ಆಗಿದೆ. ಇನ್ನು ಘಟನಾ ಸ್ಥಳದಲ್ಲಿ ಅಧಿಕಾರಿಗಳ ಜೊತೆಗೆ ಗ್ರಾಮಸ್ಥರು ವಾಗ್ವಾದವನ್ನ ನಡೆಸಿದ್ರು. ಈ ವೇಳೆ ಸ್ಥಳೀಯ ಎನ್ಸಿಪಿ ನಾಯಕರು ಮಧ್ಯಪ್ರವೇಶಿಸಿದ್ದಾರೆ. ಪಕ್ಷದ ಕಾರ್ಯಕರ್ತ ಬಾಬಾ ಜಗಪತ್ ಅವರು ಅಜಿತ್ ಪವಾರ್ ಅವರಿಗೆ ನೇರವಾಗಿ ಕರೆ ಮಾಡಿ ಬಳಿಕ ತಮ್ಮ ಫೋನನ್ನ ಅಧಿಕಾರಿ ಅಂಜನಾ ಕೃಷ್ಣ ಅವರಿಗೆ ಕೊಟ್ಟಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಲವರು ಹಂಚಿಕೊಂಡಿರುವಂತಹ ಈ ವಿಡಿಯೋದಲ್ಲಿ ಅಜಿತ್ ಪವಾರ್ ಜಗಪತ್ ಅವರ ಫೋನ್ನಿಂದ ಅಧಿಕಾರಿ ಅಂಜನಾ ಕೃಷ್ಣ ಅವರ ಜೊತೆಗೆ ಮಾತಾಡ್ತಾ ಇರೋದು ಕೇಳಿಸುತ್ತೆ.
देता हूँ।
ठीक है सर।
मेरा चेहरा तो आपको समझ में आएगा ना?
ठीक है सर।
इतना आपको डेयरिंग हुआ है क्या?
सर मेरे तो कार्रवाई जो किया है मुझे कैसे पता है सर?
दे दो नंबर दे दो। और
D C M.
Sir मुझे पता नहीं है ना सर, मैं मैं सिर्फ यही बोल रही।
अरे ये मैं उसके ऊपर का मैं डेप्यूटी चीफ मिनिस्टर
सर समझ रही है वो आप बोल रही है जो सम...
आपका नंबर दे दो मुझे, मैं डायरेक्ट आपको।
ನೀವ್ ಏನ್ ಹೇಳ್ತೀರಿ ಅಂತ ನನಗೆ ಅರ್ಥ ಆಗ್ತಾ ಇದೆ, ಆದ್ರೆ ನಾನು ಉಪಮುಖ್ಯಮಂತ್ರಿ ಅವರ ಜೊತೆಗೆ ಮಾತಾಡ್ತಿದ್ದೇನೆಯೇ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನನ್ನ ಸಂಖ್ಯೆಗೆ ನೇರವಾಗಿ ಕರೆ ಮಾಡೋಕೆ ಸಾಧ್ಯನಾ ಅಂತ ಈ ಅಧಿಕಾರಿ ಡಿಸಿಎಂ ಬಳಿ ಕೇಳಿದ್ದಾರೆ. ಆದ್ರೆ ಈ ಅಧಿಕಾರಿಯ ಸ್ಪಂದನೆ ಕೇಳಿ ಅಜಿತ್ ಪವಾರ್ ಅವರು ಸಿಟ್ಕೊಂಡಿದ್ದು, ನಾನು ನಿಮ್ಮ ವಿರುದ್ಧನೇ ಕ್ರಮ ಕೈಗೊಳ್ತೇನೆ, ನಾನೇ ನಿಮ್ ಜೊತೆಗೆ ಮಾತಾಡ್ತಿದ್ದೇನೆ, ನೀವು ನೇರವಾಗಿ ನನಗೆ ಕರೆ ಮಾಡೋಕ್ ಹೇಳ್ತಾ ಇದ್ದೀರಿ, ನೀವು ನನ್ನ ನೋಡೋಕ್ ಬಯಸ್ತೀರಾ, ನನ್ನ ಫೋನ್ ನಂಬರ್ ತೆಗೆದುಕೊಂಡು ವಾಟ್ಸಪ್ ಕರೆ ಮಾಡಿ, ನಿಮ್ಗೆ ಹೀಗ್ ಮಾತಾಡೋಕೆ ಎಷ್ಟು ಧೈರ್ಯ ಅಂತ ಅಧಿಕಾರಿಗೆ ಸಚಿವರು ಧಮಕಿಯನ್ನ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಅಧಿಕಾರಿ ಅಂಜನಾ ಕೃಷ್ಣ ಅವರಿಗೆ ಡಿಸಿಎಂ ಪವಾರ್ ಧ್ವನಿಯನ್ನ ಗುರುತಿಸೋಕೆ ಸಾಧ್ಯ ಆಗದ ಕಾರಣ ಅಜಿತ್ ಪವಾರ್ ಅವರು ನಂತರ ವಿಡಿಯೋ ಕರೆ ಮಾಡಿ ತಾವು ಕೈಗೊಳ್ತಾ ಇರುವಂತಹ ಕ್ರಮವನ್ನ ನಿಲ್ಲಿಸುವಂತೆ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದಂತ ಕೃಷ್ಣ ತನಗೆ ನೀವು ಕರೆ ಮಾಡಿದ್ದು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪವಾರ್ ನನ್ನ ಮುಖ ನೋಡಿ ಆದ್ರೂ ಗುರುತಿಸ್ತೀರಾ ಅಂತ ಕೇಳಿದ್ದಾರೆ. ಸೊ ಈ ವಿಡಿಯೋ ಈಗ ಭಾರಿ ವೈರಲ್ ಆಗ್ತಾ ಇದೆ. ಅಜಿತ್ ಪವಾರ್ ಅವರ ಎನ್ ಸಿ ಪಿ ಕಾರ್ಯಕರ್ತರು ಪವಾರ್ ಅವರನ್ನ ಸಮರ್ಥಿಸಿಕೊಂಡಿದ್ದು ಅವರ ಹೇಳಿಕೆನ ತಿರುಚಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ನನ್ನ ಶಾಸನವೇ ಅಖಂಡವಾಗಿ ನಡೀತಾ ಇರಬೇಕು ಅನ್ನುವಂತ ಹಠ ಯಾವ ನಾಯಕನಿಗೂ ಶ್ರೇಯಸ್ಕರ ಅಲ್ವೇ ಅಲ್ಲ. ಇಂಥ ಅಧಿಕಾರ ದಾಹ ನಾಯಕನನ್ನ ಒಂದಲ್ಲ ಒಂದು ದಿನ ಮಣ್ಮುಗ್ಸತ್ತೆ. ಈ ಅಧಿಕಾರ ದರ್ಪದವರ ಪತನದ ಕತೆಗಳು ಇಂದು ನಿನ್ನೆದಲ್ಲ, ಪುರಾಣ ಇತಿಹಾಸದುದ್ದಕ್ಕೂ ಇಂಥ ಹಲವು ಪ್ರಸಂಗಗಳು ದಾಖಲಾಗಿದೆ. ಮನುಕುಲ ಅವುಗಳಿಂದ ಕಲಿತ್ರೆ ಒಳ್ಳೇದು, ಇಲ್ಲ ಅಂತಂದ್ರೆ ಕೊಬ್ಬಿದವರಿಗೆಲ್ಲ ಕಾಲಾಂತರದಲ್ಲಿ ಕೈ ಸುಟ್ಟುಕೊಂಡಾದ್ರೂ ಬುದ್ಧಿ ಕಲೀಲೇಬೇಕಾಗತ್ತೆ ಅನ್ನೋ ಅರಿವಿರ್ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.